ರೈತರ ಸಾಲ ಮನ್ನಾ, ನೀರಾವರಿ ಯೋಜನೆಗಳ ಅನುಷ್ಠಾನ, ಹಾಲಿಗೆ ಮೂರು ರೂಪಾಯಿ ಪ್ರೋತ್ಸಾಹ ಧನ, ರೈತರ ಜಮೀನುಗಳಿಗೆ ಹಗಲಿನಲ್ಲಿ ಹನ್ನೆರಡು ಗಂಟೆ ವಿದ್ಯುತ್ ಪೂರೈಕೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಳಗಾವಿಯ ಅಲರ್ವಾಡ್ ಬೈಪಾಸ್ ಬಳಿ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ರೈತ ಸಂಘದ ಅಧ್ಯಕ್ಷ ಚುನಪ್ಪ ಪೂಜಾರಿ, ಶಶಿಕಾಂತ ಗುರೂಜಿ ನೇತೃತ್ವದಲ್ಲಿ ನಡೆಯುತ್ತಿರುವ ಧರಣಿಯಲ್ಲಿ ಸಾವಿರಾರು ರೈತರು ಭಾಗವಹಿಸಿದ್ದಾರೆ. ಪ್ರತಿಭಟನಾ ಸ್ಥಳದಲ್ಲಿ ಪೊಲೀಸ್ ಬಿಗಿ ಭದ್ರತೆ ವಹಿಸಲಾಗಿದೆ.
ಜಾರಿ ಆಗಬೇಕು.
ದೂರದರ್ಶನದೊಂದಿಗೆ ಚುನಪ್ಪ ಪೂಜಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಕ್ಷಣವೇ ರೈತರ ಸಮಸ್ಯೆಗಳತ್ತ ಗಮನಹರಿಸಬೇಕು.
ಮತ್ತೆ ಅದೇ ರೀತಿಯಾಗಿ
ಸ್ವತಃ ಮುಖ್ಯಮಂತ್ರಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ರೈತರ ಮನವಿ ಸ್ವೀಕರಿಸಬೇಕು. ಶೀಘ್ರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಲಾಗುವುದು ಎಂದರು.
ಜ್ವಲಂತ ಸಮಸ್ಯೆಗಳ ಬದಲು ಇವತ್ತ ಗಂಭೀರವಾಗಿ ಸರ್ಕಾರ ಗಮನ ಹರಿಸಬೇಕು. ತಾವ ಸರ್ಕಾರದ ಜವಾಬ್ದಾರಿ ಐತಿ. ಯಾಕಂದ್ರ ಈ ಚಳಿಗಾಲ ಅಧಿವೇಶನ ಇದು ರೈತರ ಅಧಿವೇಶನ ಆಗ್ಬೇಕು. ಇಲ್ಲಿ ಬಂದಿರತಕ್ಕಂತ ರೈತರಿಗೆ ಸಮಸ್ಯೆ ಬಗೆಹರಿಸಿ ತಾವ ರೈತರಿಗೆ ಸಹಕಾರ ಮಾಡಬೇಕು.
ಇನ್ನೊಂದೆಡೆ ಸುವರ್ಣ ಗಾರ್ಡ್ನಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಹೊರಗುತ್ತಿಗೆ ಆಧಾರಿತ ಡಿ ದರ್ಜೆ ನೌಕರರ ಸೇವಾ ಭದ್ರತೆ ಹಾಗೂ ಕನಿಷ್ಠ ವೇತನ ನಿಗದಿ ಬೇಡಿಕೆ ಈಡೇರಿಕೆಗಾಗಿ ನೌಕರರು ಪ್ರತಿಭಟನೆ ನಡೆಸಿದರು. ದೂರದರ್ಶನದೊಂದಿಗೆ ಕಾರವಾರದ ಕಮಲಾಕರ್ ಜೋಗಲೇಕರ್, ಕಾಲೇಜು ಶಿಕ್ಷಣ ಇಲಾಖೆ ಹೊರಗುತ್ತಿಗೆ ನೌಕರರಿಗೆ ವೇತನ ಹೆಚ್ಚಳ, ಸೇವಾ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಅಷ್ಟೇ ನಿಮ್ಗೆ ಒಂದು ಸಿ ಎಲ್ ಇದೆಯಲ್ಲ, ಆ ಸಿ ಎಲ್ ಹಾಕೊಂಡು ಇವತ್ತು ಪ್ರತಿಭಟನೆ ಬರ್ರಿ ಅಂತಕೊಂಡು ಹೇಳಿದ್ರು. ಅದನ್ನು ಅಲ್ಲಿ ಪ್ರಾಂಶುಪಾಲರು ರಜೆ ಸಮೇತ ಕೊಡ್ಲಿಲ್ಲ. ಅದಕ್ಕೆ ನಾವು ದಯವಿಟ್ಟು ನಾವು ಸರ್ಕಾರದ ಬೇಡ್ಕೊಳ್ಳೋದಿಷ್ಟೇ, ನಾವು ಹೊರಗುತ್ತಿಗೆ ಏನು ಕೆಲಸ ಮಾಡ್ತಿದ್ದೀವಲ್ಲ, ನಮ್ಗೆ ಮುಂದಿನ ಮುಂದಿನ ದಿನದಲ್ಲಿ ನಮ್ಗೆ ಅದನ್ನು ಹೊರಗುತ್ತಿಗೆ ಇದ್ದಿದ್ದು ಒಳಗುತ್ತಿಗೆ ಮಾಡ್ಕೊಡಿ, ಕಮಿಷನ್ ಎಲ್ಲ ಕಟ್ ಮಾಡ್ಕೊಂಡು ನಮ್ಗೆ ಸಂಬಳ ಭಾಳ ಕಡಿಮೆ ಆಗ್ತಿದ್ದಾನ. ಅದಕ್ಕಾಗಿ ನಮ್ಗೆ ನೇರ ಪಾವತಿ ಆಗ್ಬೇಕನ್ನೋ ಒಂದು ಉದ್ದೇಶ ನಮ್ದಷ್ಟೇ.